For latest cantonment news updates, subscribe to C N T News and click bell icon to get regular updates.
ಲೋಕಸಭೆಯಲ್ಲಿ ಮಂಡನೆಯಾದಂಥ ಸಂವಿಧಾನದ ಚರ್ಚೆಯ ಮೇಲೆ ಮಾತನಾಡುತ್ತಾ ಈ ದೇಶದ ಗೃಹ ಸಚಿವರಾದಂಥ ಅಮಿತ್ ಶಾರವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಬಹಳ ಅಗ ಅಮಿತ್ ಶಾರವರು ನೇರವಾಗಿ ಲೋಕಸಭೆಯಿಂದನೇ ಸಂಸತ್ತಿನಿಂದ ಸಂದೇಶ ಕೊಡ್ತಾರೆ. ಇದನ್ನು ನಾವು ಈ ದೇಶದ ದೀನರು, ದಲಿತರು, ದೌರ್ಭಾಗ್ಯರಾದಂಥ ನಾವು ಈ ದೊಡ್ಡ ಮನುಷ್ಯ ಹೇಳ್ತಕ್ಕಂಥ ಮಾತುಗಳನ್ನು ನಾವು ಸ್ವೀಕಾರ ಮಾಡಬೇಕಾ? ಇಡೀ ಪ್ರಪಂಚ ಅಂಬೇಡ್ಕರ್ ಅವ್ರನ್ನ ಜ್ಞಾನದ ಜ್ಯೋತಿ ಎಂದು ಕೊಂಡಾಡುವಾಗ ಈ ಅಯೋಗ್ಯ ಅವ್ರನ್ನ ಕೇವಲವಾಗಿ ಮಾತಾಡ್ತಾನಂತಂದ್ರೆ, ಇಂಥ ನಾಲಾಯಕ್ ಗೃಹ ಸಚಿವರನ್ನ ಈ ದೇಶ ಹಿಂದಾದ್ರೂ ನೋಡಿತ್ತ? ಎಂಥ ಒಂದು ಹುದ್ದೆ ಅದು! ನಮ್ಮ ಯಾರು ಈ ದೇಶಕ್ಕೆ ದೊಡ್ಡ ಕೊಡುಗೆ ಕೊಟ್ಟಂತ ನಮ್ಮ ಯಾರು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು, ಇಲ್ಲ ನಮ್ಮ ನೆಹರೂರವರು, ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಪ್ರತಿನಿಧಿಸ್ತಿರ್ತಕ್ಕಂಥ ಒಂದು ಹುದ್ದೆ ಅದು. ನಿಜವಾಗ್ಲೂ ಭಾಳ ನೋವಾಗಿದೆ. ಇವತ್ತು ದೇವರು ಇದ್ದಾರೋ ಇಲ್ಲ ಗೊತ್ತಿಲ್ಲ. ನಾವು ಈ ಸ್ವತ್ ಸ್ವಾತಂತ್ರ್ಯ ಬರೋದಕ್ಕಿಂತ ಮೊದಲು, ಸಂವಿಧಾನ ಬರೋದಕ್ಕಿಂತ ಮೊದಲು ನಾವು ದನಗಳಾಗಿ ಬದುಕ್ತಾ ಇದ್ದೀವಿ ಹೊರತು ಮನುಷ್ಯರಾಗಿ ಬದುಕ್ತಾ ಇರಲಿಲ್ಲ. ಏನು ಈ ಅಯೋಗ್ಯರು ಹೇಳ್ತಾರಲ್ಲ ಮನುಸ್ಮೃತಿ, ಈ ಅಯೋಗ್ಯರ ಕೈಯಲ್ಲಿದೆಯಲ್ಲ ಮನುಸ್ಮೃತಿ ಸಂವಿಧಾನ, ಅದನ್ನೇ ನಾವು ನಂಬಿದ್ದಿದ್ರೆ ಇವತ್ತು ನಾವು ದನಗಳಾಗೆ ಬದುಕಬೇಕಾಗಿತ್ತು. ಮಹಾನುಭಾವ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿ ತನ್ನ ಕುಟುಂಬವನ್ನು ಕಲ್ಕೊಂಡು ಹತ್ತು ಇಡೀ ಪ್ರ ಪ್ರಪಂಚದಲ್ಲಿ ಯಾರೂ ಕೂಡ ಗಳಿಕೆ ಮಾಡದೇ ಇರತಕ್ಕಂಥ ವಿದ್ಯಾಭ್ಯಾಸವನ್ನು ಗಳಿಕೆ ಮಾಡಿ ಅದರ ಮುಖಾಂತರ ಈ ದೇಶದ ಕರಡು ಸಂ ಸಂವಿಧಾನದ ಕರಡು ಸಮಿತಿ ಅಧ್ಯಕ್ಷರಾಗಿ ಬ ಎಲ್ಲ ಬಹುಸಂಖ್ಯಾತರು, ಜಾತ್ಯತೀತ ರಾಷ್ಟ್ರವಾಗಿರ್ತಕ್ಕಂಥ ನಮ್ಮ ಭಾರತ ದೇಶ ಇಡೀ ಪ್ರಪಂಚ ಮೆತ್ತತಕ್ಕಂಥ ಒಂದು ಸಂವಿಧಾನವನ್ನು ಕೊಟ್ಟಂಥ ವ್ಯಕ್ತಿಯನ್ನ ನೀನು ಹಗುರವಾಗಿ ಮಾತಾಡ್ತೀಯಲ್ಲ, ನಿನ್ನಂಥ ನಿಷ್ಪ್ರಯೋಜಕ ಗೃಹ ಮಂತ್ರಿ ಯಾರಾದರೂ ಇದ್ದಾರಾ? ಈ ಒಂದು ಘನತವೆತ್ತಂತ ಒಂದು ಘನತವೆತ್ತ ದೊಡ್ಡ ಸಂವಿಧಾನವನ್ನು ಹೊಂದಿರತಕ್ಕಂಥ ಈ ಭಾರತ ದೇಶದ ಗೌರವವನ್ನು ನೀವು ತೆಗೆದಿದ್ದೀರಲ್ಲ, ಹಾಳು ಮಾಡಿದ್ದೀರಲ್ಲ.
ಕೋಮುವಾದಿ ಬಿಜೆಪಿ ಪಕ್ಷ ಇವತ್ತು ನಿಮ್ಗೇನಾದರೂ ಮಾನ ಮರ್ಯಾದೆ ಇದ್ರೆ ಕೋಮುವಾದಿಗಳೇ, ಇವರನ್ನು ತಕ್ಷಣ ಪಕ್ಷದಿಂದ ವಜಾ ಮಾಡಿ ಮತ್ತು ನಮ್ಮ ಏನು ಆ ಗೃಹ ಸಚಿವರ ಹುದ್ದೆಯಿಂದ ಇವರನ್ನ ತೆಗಿಬೇಕು. ಒಂದಂತೂ ಹೇಳ್ತೀನಿ, ಯಾವತ್ತೇ ಆಗಲಿ ಸಂವಿಧಾನದ ಬಗ್ಗೆ ಆಗಲಿ ಅಂಬೇಡ್ಕರ್ ಅವರ ಬಗ್ಗೆ ಆಗಲಿ ಗೃಹ ಸಚಿವರೇ ಅಲ್ಲ, ಯಾವುದೇ ಮನುವಾದಿಗಳು ಅದನ್ನ ಏನಾದರೂ ಪ್ರಸ್ತಾಪ ಮಾಡಿದ್ರೆ ಇಡೀ ಪ್ರಪಂಚದಲ್ಲಿ, ಇಡೀ ದೇಶದಲ್ಲಿ ರಕ್ತ ಕ್ರಾಂತಿ ಆಗೋದು ಸರ್ವೇ ಸಾಮಾನ್ಯ ಅಂತಕ್ಕಂಥದ್ದನ್ನು ನಾವು ಇವತ್ತು ನಾವು ಮನಗಾಣಬೇಕಾಗ್ತದೆ. ಅಲ್ಲ, ನಿನ್ನ ಮಗ ನಿನ್ನ ಮಗನ್ನ ಬಿ ಸಿ ಸಿ ಅಧ್ಯಕ್ಷನ್ ಮಾಡ್ಕೊಂಡಿದೀಯ, ಎಂದಾದರೂ ಒಂದು ದಿನ ಕ್ರಿಕೆಟ್ ಹಿಡ್ದಿದ್ದಾರೇನ್ರಿ? ಯಾವುದಾದ್ರೂ ಒಂದು ಮ್ಯಾಚ್ ಅಲ್ಲಿ ಮ್ಯಾಚ್ ಆಡಿದ್ದಾರೇನ್ರಿ? ಎಷ್ಟು ಬ ಏನು ಬಾಲ್ ಎಲ್ಲಿದೆ, ಬೋಲ್ ಎಲ್ಲಿದೆ, ಕ್ರಿಕೆಟ್ ಎಲ್ಲಿದೆ ಅಂತ ನಿಮ್ಗೇನು ನಿಮ್ಮ ಮಗನಿಗೇನಾದ್ರೂ ಗೊತ್ತೇನ್ರಿ? ಪ್ರತಿಷ್ಠಿತ ಹುದ್ದೆಗಳನ್ನು ತಗೊಂಡಿದ್ದೀರಲ್ಲ, ಒಬ್ಬ ಮಾರ್ವಾಡಿ ನೀವು, ಈ ದೇಶಕ್ಕೆ ಏನಾದರೂ ನೀವು ಇವತ್ತು ವ್ಯಾಪಾರೀಕರಣ ಮಾಡ್ತಾ ಇದ್ದೀರೇನ್ರಿ? ರಾಜಕಾರಣವನ್ನ ವ್ಯಾಪಾರೀಕರಣ ಮಾಡಿ ದುಡ್ಡು ಹೊಡೆದು ದುಡ್ಡಿನ ಮುಖಾಂತರ ರಾಜಕಾರಣ ಮಾಡ್ಬೇಕಂತ ಇದ್ದೀರೇನ್ರಿ ನೀವು? ಏನೇ ಆಗಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಹಗುರವಾಗಿ ಮಾತಾಡುವ ವಿಚಾರದಲ್ಲಿ ಇಡೀ ನಾವು ಬಹುಸಂಖ್ಯಾತರು ಏನಿದ್ದೀವಿ ದೇಶಾದ್ಯಂತ ನಮ್ಮೆಲ್ಲ ಮನಸ್ಸುಗಳಿಗೂ ನೋವಾಗಿದೆ. ತಕ್ಷಣ ಪ್ರಧಾನಮಂತ್ರಿಗಳು ಅವ್ರನ್ನ ಸಂಪುಟದಿಂದ ಕೈ ಬಿಡಬೇಕು, ಅವ್ರನ್ನ ವಜಾ ಮಾಡಬೇಕು ಅಂತ ಒಕ್ಕೊರಳನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಇಡೀ ನಮ್ಮ ಜನಾಂಗಕ್ಕೆ ಪ್ರತಿಯೊಬ್ಬರಿಗೂ ಬಹಳ ನೋವಾಗಿದೆ. ಇನ್ನೆಂದೂ ಕೂಡ ಅವ್ರ ಬಗ್ಗೆ ಯಾರೇ ಚಕಾರ ಎತ್ತಿದ್ರು ನಮ್ಮ ಪ್ರತಿರೋಧ ದೇಶ ದೇಶಾದ್ಯಂತ ಇದ್ದೇ ಇರ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಅಮಿತ್ ಶಾ ಅವರು ಕೊಟ್ಟು ತಕ್ಷಣ ಅವ್ರನ್ನ ಸಂಪುಟದಿಂದ ಕೈ ಬಿಡಬೇಕು ಅಂತ ನಮ್ಮ ಒಕ್ಕರನ್ನು ಒತ್ತಾಯ ಆಗ್ತಿದೆ.